ನೀವು ಹೆಬ್ಬಾಳ ಸಿಲ್ಕ್ ಬೋರ್ಡ್ ಸುರಂಗ ಹದಿನಾರು ಕಿಲೋಮೀಟ್ರು ಹದಿನೆಂಟು ಸಾವಿರದ ಐನೂರು ಕೋಟಿ ಹೇಳಿದ್ದೀರಿ.
ಸಾಕು ಸಾಕ್ರಿ ರೀ ರವಿ, ಏನ್ರಿ ಸ್ಟಡಿ ಮುಗಿಸಿ ಏನು ಭಾಷಣ ಮಾಡ್ತೀರಿ ನೋಡ್ರಿ.
ಸಾವಿರದ ನೂರ ಐವತ್ತಾರು ಕೋಟಿ ರೂಪಾಯಿ. ಸಭಾಪತಿಗಳ ಎರಡೇ ಪ್ರಶ್ನೆ, ಅಂತಿಮವಾಗಿ ಎರಡೇ. ಸಾವಿರದ ಐನೂರ ಸಾವಿರದ ನೂರ ಐವತ್ತಾರು ಕೋಟಿ ಒಂದು ಕಿಲೋಮೀಟ್ರಿಗೆ ಅಂತ ನೀವು ಅಪ್ರಾಕ್ಸಿಮೇಟಲ್ಲಿ ಹೇಳಿದ್ದೀರಿ. K M K R Pura Nayandahalli ಸುರಂಗ ಇಪ್ಪತ್ತೆಂಟು ಕಿಲೋಮೀಟ್ರು ಎಂಟುನೂರ ತೊಂಬತ್ಮೂರು ಕೋಟಿ ರೂಪಾಯಿ ಒಂದು ಕಿಲೋಮೀಟ್ರಿಗೆ ಅಂತ ಅಪ್ರಾಮಿ ಅಪ್ರಾಕ್ಸಿಮೇಟಾಗಿ ಹೇಳಿದ್ದೀರಿ.
ಉತ್ತರ ಹೇಳಿ ಉಪಮುಖ್ಯಮಂತ್ರಿ.
ಈ ಕಂಪ್ಯಾರಿಟಿವ್ ನೀವು ಕಂಪ್ಯಾರಿಟಿವ್ ಮಾಡಿದಾಗ, ಅಟಲ್ ಸುರಂಗಕ್ಕೆ ಕಂಪ್ಯಾರಿಟಿವ್ ಮಾಡಿದಾಗ, ಮುಂಬೈ ಕೋಸ್ಟಲ್ ರೋಡಿಗೆ ಕಂಪ್ಯಾರಿಟಿವ್ ಮಾಡಿದಾಗ ಇದರ ಕಾಸ್ಟು ಮೋರ್ ದ್ಯಾನ್ ಡಬಲ್.
ಸಾಕು ಸಾಕು, ಉತ್ತರ ಹೇಳ್ತಾರೆ ಕೂಡಿ. ರವಿ ರವಿ
ಸಭಾಪತಿಗಳೇ, ಮೋರ್ ದ್ಯಾನ್ ಡಬಲ್. ಯಾಕೆ ಇದು ಮೋರ್ ದ್ಯಾನ್ ಡಬಲ್?
ಏನು ಕೇಳೋದ ಇಲ್ಲ ಹೇಳ್ದ
ನಾವೇನಂದ್ರೆ ಸರ್ಕಾರದ ದುಡ್ಡಲ್ಲಿ ಕಾಮಗಾರಿ ಮಾಡಿಸಿ ಲಾಭ ಅವ್ರಿಗೆ ಕೊಡ್ತಾ ಇದ್ದೀರೇನೋ ಅಂತ ಅನುಮಾನ ಬರ್ತಾ ಇದೆ. ನೀವು ಬಿ ಜಿ ಕೊಡ್ತೀವಿ ಫಾರ್ಟಿ ಫಾರ್ಟಿ ಪರ್ಸೆಂಟ್ ಅಂತಂದ್ರಿ.
ಅಲ್ಲ ಅಲ್ಲ, ಏ ರವಿ, ಏ ರವಿ, ನಾ ಹೇಳೋದೇನು ತಿಳ
ಇದು ಇನ್ನೊಂದು ನೈಸ್ ರೋಡ್ ಆಗಬಾರ್ದು, ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು, ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು ಅಂತಿದ್ರೆ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ.
ಅಲ್ಲಿ ಏನು?
ನಾನು ಅಭಿವೃದ್ಧಿಯೇ ಬೇಡ ಅಂತ ಹೇಳಲ್ಲ. ನಿಮ್ಮ ಕನಸಿಗೆ ಸಾಕ್ಷಿ ಗುಟ್ಟೆಗಳನ್ನು ಬಿಟ್ಟು ಹೋಗ್ಬೇಕು ಅನ್ನೋದು ಮಹತ್ವದ ಕನಸೆ, ಪ್ರತಿಯೊಬ್ಬ ರಾಜಕಾರಣಿಗೂ ಇರಬೇಕಾಗಿರೋದೆ.
ಏ ರವಿ, ರವಿ, ಏ ರವಿ, ಹೇಳ್ಬೇಡಿ, ಉತ್ತರ ಹೇಳ್ಬೇಡಿ. ಏನು ನಿನ್ಗೆ ಕೇಳಂಗಿಲ್ಲ?
ಅಲ್ಲ, ಇಲ್ಲ ಸಭಾಪತಿಗಳೇ, ಸಭಾಪತಿಗಳೇ, ಇದು ಇನ್ನೊಂದು ನೈಸ್ ರೋಡ್ ಕತೆ ಆಗಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಏನು ಇದೇನು ಏನು ಕಿಮ್ಮತ್ತಿರಣ ಅಲ್ಲಿ? ನಾ ಹೇಳ್ತೀನಿ ಕೇಳ, ಬೆಲ್ಲ ಆಡಿದ್ರು ಕೇಳಂಗಿಲ್ಲ, ನಿನ್ನಿಂದ ಮಾತಾಡೋದನ್ನ.
ಈಗ ಈಗ ಈ.
ಆಯ್ತು, ಉತ್ತರ ಹೇಳಿ.